ಜೀವನದಲ್ಲಿ ನಿದ್ರೆ ಅತಿ ಮುಖ್ಯವಾದಂತಹ ಒಂದು, ನಮ್ಮ ದೇಹಕ್ಕೆ ಬೇಕು ಆಯಾಸವನ್ನು ನಿವಾರಿಸುವಂತಹ ಒಂದು ಸ್ಥಿತಿ. ಆ ಸ್ಥಿತಿಯನ್ನು ನಾವು ಕಳೆದುಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತೇವೆ, ಸಮಸ್ಯೆಗಳೆದುರಾಗುತ್ತೆ. ಯಾರಿಗೆ ನಿದ್ರೆಯ ಸಮಸ್ಯೆ ಇದೆಯೋ ಅಂತಹ ಜನಗಳು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹಿಂದೆ ಬೀಳುತ್ತಾರೆ. ಅವರಿಗೆ ಉತ್ಸಾಹವೇ ಇರುವುದಿಲ್ಲ. ಯಾಕಂದರೆ ನಿದ್ರೆ ಮಾಡದೇ ಇದ್ದಾಗ ನಮ್ಮ ದೇಹಕ್ಕೆ ದಣಿವು ಹೆಚ್ಚಾಗುತ್ತದೆ, ಸುಸ್ತು ಹೆಚ್ಚಾಗುತ್ತದೆ, ಆತಂಕ ಹೆಚ್ಚಾಗುತ್ತದೆ, ಏನೂ ಮಾಡೋಕ್ಕೂ ಯಾವ ಉತ್ಸಾಹವೂ ಇಲ್ಲ, ಏನು ಮಾಡೋದು ಏನು, ಬದುಕೋದು ಇಷ್ಟೇ ಅನ್ನೋ ಒಂದು ಭಾವನೆ ಬರುತ್ತೆ. ಆದುದರಿಂದಲೇ ನಮ್ಮ ಈ ವಿಡಿಯೋಗಳಲ್ಲಿ ಹೆಚ್ಚಿನ ಜನರು ನಿದ್ದೆಗೆ ಸಂಬಂಧಪಟ್ಟ ವಿಚಾರಗಳನ್ನು ಹೆಚ್ಚಾಗಿ ನೋಡ್ತಿದ್ದಾರೆ ಎಂಬುದನ್ನು ನಮಗೆ ಗೊತ್ತಾಗುತ್ತೆ. ಆದರೆ ಕೆಲವರು ಏನು ಮಾಡ್ತಾರೆ, ತಮಗೆ ಅದರ ಬಗ್ಗೆ ಹೇಳಿದ್ದು ಏನು, ತಾವು ಮಾಡುತ್ತಿರುವುದೇನೆಂಬುದೇ ತಿಳಿದಿರುವುದಿಲ್ಲ. ಆದುದರಿಂದ ಮನಸ್ಸಿಗೆ ಬಂದಾಗೆ ಏನೇನೋ ಬರೀತಾರೆ. ನಾನು ಹೇಳುವಂಥ ಈ ವಿಚಾರಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಾಗ ಮಾತ್ರ ನಿಮಗೆ ಸರಿಯಾಗಿ ಅದರ ಫಲ ಅನುಭವಿಸಲು ಸಾಧ್ಯವಾಗುತ್ತದೆ. ನಿದ್ರೆ ಬೇಕು, ನಿದ್ರೆ ಮಾಡಬೇಕು, ನನಗೆ ನಿದ್ರೆ ಇಲ್ಲ ಅಂಥವರು ಮಾತ್ರ ನೀವು ಇದನ್ನು ನೋಡಿ ಚೆನ್ನಾಗಿ ನಾವು ಏನು ಹೇಳ್ತಿದ್ದೇವೆ ಎಂಬುದನ್ನು ಅರ್ಥ ಮಾಡಿಕೊಂಡು ಅದರಂತೆ ನೀವು ಕೆಲಸ ಮಾಡಬೇಕು. ನಾನು ಇದಕ್ಕಿಂತ ಮೊದಲು ಮಾಡಿದ್ದೇನೆ ಒಂದು, ನಿದ್ರೆ ಬೇಕಾದವರು ಈ ಪಾಯಿಂಟ್ಗಳನ್ನು ಒತ್ತಿ. ತುಂಬ ಜನರು ನೋಡ್ತಾರೆ, ಬಹಳಷ್ಟು ಜನರು ನೋಡ್ತಾರೆ. ಅದು ವೈರಲ್ ಆದಂತಹ ಒಂದು ವಿಡಿಯೋ. ಆದರೆ ಅದರಲ್ಲಿ ಎಷ್ಟೋ ಜನಗಳು ತಮಗೆ ಅಲ್ಲಿ ಒತ್ತಬೇಕು, ಇಲ್ಲಿ ಒತ್ತಬೇಕು, ರಾತ್ರಿ ಇಡೀ ಒತ್ತಬೇಕು ದಿನ. ಆದರೆ ನೀವು ಸುಮ್ಮನೆ ಹಾಗೆ ಒತ್ತಿದರೆ ಏನು ಉಪಯೋಗ ಇಲ್ಲ ಎಂಬುದನ್ನು ನಿಮಗೆ ಗೊತ್ತಿಲ್ಲ. ನೀವು ಏನೋ ಹೇಳ್ತಾರೆ, ನಾವು ಹೇಳುವಲ್ಲ, ಹಾಂ ಮಾಡೋದು ಒತ್ತು, ಒಂದು ದಿವಸ ಒತ್ತಿದ್ರಾಗುತ್ತಾ, 2 ದಿವಸ ಒತ್ತಿದ್ರಾಗುತ್ತಾ? ಅದನ್ನು ನೀವು ಒಂದು ಅಭ್ಯಾಸವೇ ಮಾಡ್ಕೊಬೇಕು, ರೂಢಿ ಮಾಡ್ಕೊಬೇಕು. ಅಂತಹ ದಿವಸಗಳಲ್ಲಿ ನೀವು ಅದನ್ನು ಎಷ್ಟೋ ಒಂದು 20 ದಿನ ಆದರೂ ಮಾಡಿದ ಮೇಲೆ ನಿಮಗೆ ಅದರ ಫಲ ಕಾಣಿಸುತ್ತೆ. ಅದು ಸರಿಯಾದ ರೀತಿಯಲ್ಲಿ ಒತ್ತಿದ್ರೆ ಮಾತ್ರ. ನಾವು ಹೇಳೋ ಜಾಗದಲ್ಲಿ ಬೇರೆ, ನೀವು ಮಾಡ್ತಿರೋ ಜಾಗದಲ್ಲಿ ಬೇರೆ. ಹಾಗಿದ್ದರೆ ಅದರಿಂದ ಫಲ ದೊರೆಯೋದಿಲ್ಲ. ಅದು ಫಲ ದೊರೆಯದಿದ್ದಾಗ ನೀವು ಏನೇನೋ ಬರೀತೀರಿ, ಏನೇನೋ ಬರೀತೀರಿ. ಅದು ಎಷ್ಟೋ ಜನ ಬರೀತಾರೆ, ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ ಬಿಡಿ, ಅದು ಹೋಗಲಿ. ಆದರೆ ಇವತ್ತು ನಾನು ಹೇಳ್ತಿರೋದು ಮತ್ತೊಂದು ರೀತಿಯಂತಹ ನಿದ್ರೆಗೆ ಬೇಕಾದಂತಹ ನಿದ್ರೆ ಮತ್ತು ಆತಂಕ ಅಥವಾ ಟೆನ್ಷನ್ ಅಥವಾ ಒಂದು ನಿಮ್ಮ ಚಿಂತೆ, ಅಂದರೆ ಚಿಂತೆಗೆ ಎಲ್ಲಿ ಯಾರಿಗೆ ಹೆಚ್ಚು ಚಿಂತೆ ಇರುತ್ತೋ, ಓವರ್ ಥಿಂಕಿಂಗ್ ಮಾಡ್ತಾರಲ್ಲ, ಅಂಥವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಿ, ಅಂಥವ್ರು ಕಂಟ್ರೋಲ್ ಮಾಡೋಕ್ಕಾಗಿ ಇಂಥ ವಿಚಾರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಇದನ್ನು ನೀವು ಹೆಚ್ಚು ಕಷ್ಟಪಡಬೇಕಾಗಿಲ್ಲ, ಏನು ಕಷ್ಟಪಡಬೇಕಾಗಿಲ್ಲ. ಯೋಗಾಸನ ಮಾಡ್ದಂಗಿಲ್ಲ, ಅಥವಾ ಧ್ಯಾನ ಮಾಡ್ದಂಗಿಲ್ಲ, ಅಥವಾ ನೀವೇನಾದರೂ ವ್ಯಾಯಾಮ ಮಾಡ್ದಂಗಿಲ್ಲ, ಏನೂ ಇಲ್ಲ. ಸಾಮಾನ್ಯವಾಗಿ ನಿಮ್ಮ ಜೀವನದಲ್ಲಿ ನೀವು ಹೇಗಿರ್ತೀರೋ ಹಾಗೇ ಇರೋದೇ. ಅದಕ್ಕೆ ಇದನ್ನು ನೀವು ಸುಲಭವಾಗಿ ಬಳಸಿಕೊಳ್ಳಬೋದು. ನಿಮಗೆ ನಿದ್ರೆಯ ತೊಂದರೆ ಇದೆಯೇ, ನಿದ್ರೆಯ ಸಮಸ್ಯೆ ಇದೆಯೇ, ಅಥವಾ ನಿಮ್ಮ ಚಿಂತೆ ಓವರ್ ಥಿಂಕಿಂಗ್ ಇದೆಯಾ, ಅಂದರೆ ಚಿಂತೆ ನಿಮ್ಮನ್ನು ಎಡಬಿಡದೆ ಕಾಡ್ತದೆ. ಈ ಚಿಂತೆ ವಾಸ ಕೂಡ ನಿದ್ರೆಯನ್ನು ಕೆಡಿಸುವಂಥವು. ಅಂತಹ ವಿಚಾರಗಳನ್ನ ನಾನು ಇವತ್ತು ಹೇಳ್ಕೊಡ್ತೇನೆ. ಅಂತಹ ವಿಚಾರಗಳನ್ನು ಹೇಳ್ಕೊಡೋಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾನು ಹೇಳಿದೆ ನಿಮಗೆ, ಯಾರಿಗೆ ನಿದ್ರೆಯ ಸಮಸ್ಯೆ ಇದೆಯೋ, ನಿದ್ರೆ ಬರ್ತಾ ಇಲ್ವೋ, ರಾತ್ರಿ ಮಲಗಿ ನಿದ್ದೆ ಬರೋದಿಲ್ಲ, ಒದ್ದ ಹೊರಳಾಡಿ ಹೊರಳಾಡಿ ಅಂಥವರಿಗೆ ನಿದ್ರೆ ಬರುವಂತಹ ಒಂದು ಸುಲಭವಾದ ಸರಳವಾದ ಒಂದು ವಿಷಯವನ್ನು ನಾವು ನಿಮ್ಮ ಜೊತೆ ಹೇಳ್ತೀನಿ. ಅದಕ್ಕೆ ಥೇಟಾ ಮೆಡಿಟೇಷನ್ ಅಂತೀವಿ. ಥೇಟಾ ಮೆಡಿಟೇಷನ್. ಥೇಟಾ ಅಂದರೆ ಏನು? ಅದು ಅಲ್ಪ ಮೆಡಿಟೇಷನ್ ಅಂದರೆ ನಿಮ್ಮ ಬ್ರೈನ್ ವೇವ್ನ ಮೆಜರ್ಮೆಂಟ್, ಅಳತೆಯನ್ನು ತಗೊಳ್ಳೋದೆ, ಅದರ ತೀವ್ರತೆಯನ್ನು ಅನುಸರಿಸಿ ಲೆಕ್ಕ ಹಾಕಿದಾಗ ಯಾವ ರೀತಿಯಲ್ಲಿ ನಿಮ್ಮ ಬ್ರೈನ್ ಕೆಲಸ ಮಾಡುತ್ತೆ, ಆ ಬ್ರೈನಲ್ಲಿ ಅಲೆಗಳು ಏಳುವುದು, ವೇವ್ಸ್ ಹೇಳುತ್ತಲ್ಲ, ಅದು ಯಾವ ರೀತಿಯಲ್ಲಿ ಎಷ್ಟು ವೇಗವಾಗಿ, ಎಷ್ಟು ಲೆಕ್ಕದಲ್ಲಿ, ಎಷ್ಟು ಉದ್ದವಾಗಿ ಅದರ ಚಲನೆ ಇರುತ್ತದೆ ಮುಂತಾದ ವಿಚಾರಗಳನ್ನು ತಿಳಿದುಕೊಂಡಾಗ ಈ ಥೀಟಾ ಎಂಬ ಈ ಒಂದು ಮೆಡಿಟೇಷನ್ ಅದರ ಅರ್ಥ ನಿಮಗೆ ಗೊತ್ತಾಗುತ್ತೆ. ಅಂದರೆ ಯಾವುದೇ ಒಂದು ಸೆಕೆಂಡಿನಲ್ಲಿ ಬ್ರೈನ್ ವೇವ್ ಎಷ್ಟಿರುತ್ತದೆ ಎಂಬುದನ್ನು ಲೆಕ್ಕ ಹಾಕಿ ಅದರ ತೀವ್ರತೆಯನ್ನು ನೋಡಿ ಅದರ ವೇವ್ ಲೆಂತ್ ಎಷ್ಟು ಅಂತ ತಿಳ್ಕೋಬೇಕು. ಅದರ ಆ ತರಂಗದ ಮೇಲೆ ಆ ತರಂಗಗಳು ಮೇಲೆದ್ದಾಗ ತರಂಗದ ಯಾವ ಮಟ್ಟದಲ್ಲಿದೆ ಎಂದು ಗುರುತಿಸಿ ಅದನ್ನು ಯಾವ ರೀತಿಯ ತರಂಗಗಳೆಂದು ತಿಳಿಯುವುದೇ ಥೀಟಾ ಮೆಡಿಟೇಷನ್ನ ಮುದ್ದೆ ಉದ್ದೇಶ. ಅದರಿಂದನೇ ಅದನುಸರಿಸಿಯೇ ನಾವು ಇಂತಹ ಮೆಡಿಟೇಷನ್ ಮಾಡಲು ಸಾಧ್ಯ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆಗಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಆಗ ಮಾತ್ರ ನಿಮಗೆ ವಿಚಾರ ಸರಿಯಾಗಿ ಅರ್ಥ ಆಗೋದು. ಒಂದೆರಡು ಎರಡು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಅದನ್ನು ಬಿಟ್ಟುಬಿಟ್ರೆ ನಿಮಗೆ ಅದು ಅರ್ಥ ಆಗೋದಿಲ್ಲ. ನೀವೇನೋ ಓ ನಿದ್ದೆ ಬರೋಕ್ಕೆ ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಹಂಗಾಗೋದಿಲ್ಲ. ಪೂರ್ತಿ ನೋಡಿ ತಿಳ್ಕೊಬೇಕಾದ್ರೆ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳಿದೆ, ಯಾವುದು ನಮ್ಮ ಬ್ರೈನ್ ವೇವನ್ನು ಯಾವ ರೀತಿ ಅಳತೆ ಮಾಡ್ತೀವಿ, ಅದನ್ನು ನಾವು ಯಾವ ರೀತಿಯ ತರಂಗಗಳ ಸ್ಥಿತಿ ಯಾವ ರೀತಿಯಲ್ಲಿ ಎಂಬುದನ್ನು ಅನುಸರಿಸಿ ಇಲ್ಲಿ ನಾವು ಒಂದು 5 ಪಾಯಿಂಟ್ಗಳಿದೆ ನೋಡಿ. 1ರಿಂದ 5, 5ರ 1ರಿಂದ 1.5ರಿಂದ ಅಂದರೆ 1.5ರಿಂದ 3ರವರೆಗಿನ ತರಂಗಗಳನ್ನು ನಾವು ಡೆಲ್ಟಾ ವೇವ್ ಅಂತೀವಿ. ಅಂದರೆ 1.5ರಿಂದ ಅಂದರೆ 1.5ರಿಂದ 3ರವರೆಗೆ ಇರುವ ತರಂಗ ಅಂದರೆ ಅದರ ಲೆಂತನ್ನು ನಾವು ಡೆಲ್ಟಾ ವೇವ್, ಅಷ್ಟು ಉದ್ದ ಇರುವಂತಹ ಆ ತರಂಗಗಳನ್ನ ನಾವು ಡೆಲ್ಟಾ ವೇವ್ಸ್ ಅಂತೀವಿ. ಅದೇ 4ರಿಂದ 7ರವರೆಗೆ ಉದ್ದ ಇರುವಂತಹ ಈ ವೇವ್ಗಳನ್ನ ಬೀಟಾ ಅಂತೀವಿ. ಈ ಬೀಟವೇ ನಮಗೆ ಮುಖ್ಯವಾದ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾದಂಥ ವಿಚಾರ. 8ರಿಂದ 12ರವರೆಗಿನ ಇರುವಂತಹ ಈ ವೇವ್ಸ್ಗಳನ್ನು ನಾವು ಆಲ್ಫಾ ವೇವ್ಸ್ ಅಂತೀವಿ. 13ರಿಂದ 30ರವರೆಗಿನೂ ಅದು ಬೀಟಾನೇ ಇರುತ್ತದೆ. 31ರಿಂದ ಮೇಲ್ಪಟ್ಟ ಯಾವುದೇ ಬಂದರೂ ಅದು ಗಾಮಾ ವೇವ್ಸ್ ಅಂತ ನಾವು ಹೇಳ್ತೇವೆ. ಈ ರೀತಿ ವೇವ್ಗಳ ನಮ್ಮ ಬ್ರೈನ್ ಒಳಗೆ ಇರುವಂಥ ವೇವ್ಗಳನ್ನು ಲೆಕ್ಕ ಹಾಕಿ ಈ ರೀತಿ delta wave, beta wave, alpha wave, gamma wave ಅಂತ ಹೇಳಿ ನಾವು ಲೆಕ್ಕ ಹಾಕ್ತೀವಿ. ಈ ವೇವ್ಗಳ ಲೆಕ್ಕದಲ್ಲಿಯೇ ನಮ್ಮ ಯೋಚನಾ ಚಿಂತೆಗಳು ಮೂಡುವುದು, ನಮಗೆ ಚಿಂತೆ ಇಲ್ಲದಿರುವುದು, ನಮ್ಮ ಮನಸ್ಸಲ್ಲಿ ಶಾಂತವಾಗಿರುವುದು, ನಮ್ಮ ಮನಸ್ಸು ಫ್ರೀ ಆಗಿರುವುದು, ಹಾಗೆ ನಮ್ಮ ಮನಸ್ಸು ತಳಮಳಗೊಂಡಿರುವುದು, ಒತ್ತಡಗಳು ಹೆಚ್ಚಾದಾಗ ಇಂಥ ವಿಚಾರಗಳು ಈ ತರಂಗಗಳ ಕ್ರಮವನ್ನು ಅನುಸರಿಸಿರುತ್ತದೆ. ಆದ್ದರಿಂದ ನಾವು ಇವತ್ತು ಅಂಥ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಬೀಟಾ ವೇವ್ಸು ಬಗ್ಗೆ ಮಾತ್ರ ನಾವು ವಿವರಿಸ್ತಿದ್ದೇವೆ, ಯಾಕಂದರೆ ಅದು ನಾನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾದ ವಿಚಾರ. ಯಾವುದು ತೀಟಾ ಮೆಡಿಟೇಷನ್ಗೆ ಬೇಕಾಗಿರೋದು ಅಂದರೆ ಈ ಬೀಟಾ ವೇವ್ಸ್, ನಾನು ಹೇಳಿದ ಬೀಟಾ ವೇವ್ಸ್ 4ರಿಂದ 7ರವರೆಗೆ ಇರುವಂತಹ ಆ ವೇವನ್ನ ಅನುಸರಿಸಿರುವಂತಹ ವೇವ್ಗೆ ನಾವು ಬೀಟಾ ವೇವ್ಸ್ ಅಂತೀವಿ. ಇದು ನಮ್ಮ ತೀಟಾ ಮೆಡಿಟೇಷನ್ ಮೂಲಕ ಅದನ್ನು ಒಂದು ನಿಯಂತ್ರಣದಲ್ಲಿಟ್ಟುಕೊಂಡು ನಾವು ಅದರ ಬಗ್ಗೆ ಯೋಚನೆ ಮಾಡಬೇಕು. ಅಂದರೆ ಅದನ್ನು ನಿಯಂತ್ರಣ ಮಾಡುವುದು ಹೇಗೆ, ಅದನ್ನು ನಿಯಂತ್ರಣ ಮಾಡೋಕ್ಕೆ ಏನು ಮಾಡಬೇಕೆಂಬುದು ಇವತ್ತಿನ ವಿಷಯ. ಅಂದರೆ ಬೀಟಾ ಎಂದರೆ ಅದರ ತರಂಗಾಂತರ 4ರಿಂದ 7 ಎಂದು ನಾವು ತಿಳಿದಿದ್ದೇವೆ. ಈ ಸ್ಥಿತಿಯಲ್ಲಿ ಎಚ್ಚರವಾಗಿದ್ದರೂ ಚಿಂತೆ ಇರುವುದಿಲ್ಲ. ಈ ಡೇಟಾ ವೇವ್ಸ್ ಬೀಟಾ ವೇವ್ಸ್ ಯಾವಾಗ ಇದ್ದಾಗ ನಮಗೆ ಆ ಸ್ಥಿತಿಯಲ್ಲಿ ನಮಗೆ ಯಾವುದೇ ಚಿಂತೆ ಇರುವುದಿಲ್ಲ, ಫ್ರೀಯಾಗಿರುತ್ತೆ ಮನಸ್ಸು. ಗಾಢ ನಿದ್ರೆಯಿಂದ ಎದ್ದಾಗ ಒಂದು ಕ್ಷಣ ಮತ್ತು ನಿದ್ರೆಗೆ ಹೋಗುವುದಕ್ಕಿಂತ ಒಂದು ಕ್ಷಣ ಮೊದಲು, ಅಂದರೆ ಒಂದು ಸೆಕೆಂಡ್ ಮೊದಲು ಈ ಸ್ಥಿತಿಯಲ್ಲಿ ನಾವು ತಲುಪುತ್ತೇವೆ.
ಇಂತಹ ವೇವನ್ನು ನಾವು ನೋಡಬಹುದು. ನಿದ್ರೆಗೆ ಮಾಡುವುದಕ್ಕಿಂತ ನಿನ್ನ ನಿದ್ದೆ ಬೀಳ್ತೀವಿ ಆ ಹೊತ್ತಲ್ಲೂ ಮತ್ತು ನಿದ್ರೆಯಿಂದ ಎಚ್ಚೆತ್ತ ಕೂಡಲೇ ಈ ಎರಡು ಟೈಮಲ್ಲಿ ಈ ಬೀಟಾ ವೇವ್ಸು ನಾನು ಹೇಳ್ದಂಗೆ 4ರಿಂದ 7ರವರೆಗಿನ ಅದರ ಲೆಂತನ್ನು ಲೆಕ್ಕ ಹಾಕಿ ಆಗಿರುತ್ತದೆ. ಆ ಸಮಯವನ್ನು ಅತ್ಯುತ್ತಮವಾದ ಸಮಯ ನಮ್ಮ ಜೀವನದಲ್ಲಿ. ಇಂತಹ ವೇವು ನಡೆಯುತ್ತದೆ, ಆದರೆ ಯಾವುದೇ ಚಿಂತೆ ಇಲ್ಲದ ಮೈಂಡ್ ಆ ಹೊತ್ತಿನಲ್ಲಿ ಇರುತ್ತದೆ. ನಮಗೆ ಯಾವುದೇ ಚಿಂತೆ ಇಲ್ಲದ ಮೈಂಡ್ ಆ ಹೊತ್ತಿನಲ್ಲಿ ಇರುತ್ತದೆ. ಅದನ್ನು ಉಳಿಸಿಕೊಂಡರೆ ನಾವು ಓವರ್ ಥಿಂಕಿಂಗಿನಿಂದ ಮುಕ್ತಿ ಪಡೆಯಲು ಸಾಧ್ಯ. ಇದನ್ನು ಚಿತ್ತದ ಸ್ಥಿತಿ ಅಂದರೆ ಸಮಚಿತ್ತದ ಸ್ಥಿತಿ, ಇಕ್ವೇಟಿವಾಡಿಟಿ ಅಂತ, ಇಕೋವಾಡಿಟಿ ಅಂತ ಹೇಳ್ತೀವಿ. ಅಂದರೆ ಸಮಚಿತ್ತದ ಮನಸ್ಸು ಎನ್ನಬಹುದು. ಇಂತಹ ಸ್ಥಿತಿ ರೂಢಿಸಿಕೊಳ್ಳಲು ಅಥವಾ ಅದನ್ನು ನಾವು ಉಳಿಸಿಕೊಳ್ಳಲು ಬೀಟಾ ಮೆಡಿಟೇಷನ್ ಮಾಡುವುದರಿಂದ ಸಾಧ್ಯ. ಈ ಬೀಟಾ ಮೆಡಿಟೇಷನ್ ಅಂದರೆ ತೀಟಾ ಮೆಡಿಟೇಷನ್ನು ಅವು ಒಂದೇ. ಅಂದರೆ ಇದಕ್ಕೆ ಮಾಡುವುದು ಹೇಗೆ ಎಂಬುದನ್ನು ನಾವು ಯೋಚನೆ ಮಾಡಬೇಕು. ಇದನ್ನು ಹೇಗೆ ಮಾಡುವುದು, ಅದಕ್ಕೆ ಏನು ಮಾಡಬೇಕು? ಈಗ ನಿಮಗೆ ನಿಮ್ಮ ಓವರ್ ಥಿಂಕಿಂಗನ್ನು ಕಡಿಮೆ ಮಾಡ್ಕೋಬೇಕು. ನಿಮ್ಮ ಓವರ್ ಥಿಂಕಿಂಗನ್ನು ನೀವು ಕಡಿಮೆ ಮಾಡಬೇಕಾದ್ರೆ ಏನು ಮಾಡಬೇಕು? ಈ ತೀಟಾ ಮೆಡಿಟೇಷನ್ ಮಾಡಬೇಕು. ಅದಕ್ಕೆ ಏನು ಮಾಡೋದು? ಈಗ ಬೇಕಾಗಿರೋ ನಿಮ್ಮ ಮನಸ್ಸಿನಲ್ಲಿರುವಂಥ ಚಿಂತೆಗಳ ಓವರ್ ಥಿಂಕಿಂಗ್ ಅದನ್ನು ಕಡಿಮೆ ಮಾಡೋಕ್ಕೆ ಅದಕ್ಕೆ ನೀವು ಎಲ್ಲಾದರೂ ಒಂದು ಕಡೆ ನೇರವಾಗಿ ಕುಳಿತುಕೊಳ್ಬೇಕು, ಕಣ್ಣುಗಳನ್ನು ಮುಚ್ಚಿಕೊಳ್ಬೇಕು. ಕಣ್ಣುಗಳನ್ನು ಮುಚ್ಚಿ ನೇರವಾಗಿ ಕುಳಿತುಕೊಂಡು ನೀವು ಸಾಮಾನ್ಯವಾಗಿ ಯಾವ ರೀತಿಯಲ್ಲಿ ಉಸಿರಾಡುತ್ತೀರೋ ಆ ರೀತಿಯಲ್ಲಿ ಉಸಿರಾಡ್ತಾ ಇರಬೇಕು. ನೀವೇನು ದೀರ್ಘವಾಗಿ ಎಳ್ಕೊಬೇಕು, ಒಳಗಿಟ್ಟುಕೊಬೇಕು, ಹೊರಗಡೆ ಬಿಡಬೇಕು ಎಂಬ ಯೋಗಾಸನದ ಪ್ರಾಣಾಯಾಮದ ಅಂತಹ ಸ್ಥಿತಿ ಏನು ಬೇಡ. ನೀವು ದಿನವೂ ಯಾವಾಗಲೂ ಹೇಗೆ ಉಸಿರಾಡುತ್ತೀರೋ ಹಾಗೆ ಉಸಿರಾಡುತ್ತೀರಿ. ಆವಾಗ ನಿಮಗೆ ನಿಮ್ಮ ಮೂಗಿನ ಹೊಳ್ಳೆಗಳ ಕಡೆ ಮಾತ್ರ ನಿಮ್ಮ ಗಮನ ಇರಬೇಕು. ಮೂಗಿನ ಹೊಳ್ಳೆಗಳ ನಿಮಗೆ ಫಸ್ಟ್ ಫಸ್ಟ್ ಇಂಥ ಇದನ್ನು ಆರಂಭ ಮಾಡುವಾಗ ಹಲವು ಯೋಚನೆಗಳು ಬರುತ್ತೆ. ಅಲ್ಲೇನಾಯಿತೋ, ಇಲ್ಲೇನಾಯಿತೋ, ಮುಂದೇನಾಯಿತೋ, ನಾವು ಅದು ಮಾಡಿದ್ವಲ್ಲ ಏನಾಯಿತೋ, ಹೀಗೆ ಮಾಡಿದ್ವಲ್ಲ ಏನಾಯಿತೋ, ಇಂಥ ಚಿಂತೆಗಳು ಬರುತ್ತೆ. ಆದರೆ ಅದನ್ನು ನಿಯಂತ್ರಿಸಿಕೊಳ್ಳಲು ನೀವು ನಿಮ್ಮ ಮೂಗಿನ ಹೊಳ್ಳೆಗಳ ಬಗ್ಗೆ ಮಾತ್ರ ಯೋಚಿಸಬೇಕು. ಫಸ್ಟ್ ಸ್ವಲ್ಪ ದಿನ ಅದು ಕಷ್ಟವಾಗ್ಬೋದು, ಆದರೆ ಕ್ರಮೇಣ ಅದು ನೀವು ಅಭ್ಯಾಸ ಬಿಡುತ್ತೆ. ಏನು, ನೀವು ಉಸಿರನ್ನು ಎಳೆದುಕೊಳ್ಳುವುದು, ಉಸಿರನ್ನು ಬಿಡುವುದು. ಕೆಲವರು ಎರಡು ಮೂಗನ್ನು ಬಳಸುವುದು, ಎರಡು ಹೊಳ್ಳೆಗಳು ಆ ಕೆಲಸ ಮಾಡುತ್ತೆ. ಕೆಲವರಿಗೆ ಒಂದೇ ಹೊಳ್ಳೆ ಮಾತ್ರ ಕೆಲಸ ಮಾಡುತ್ತೆ ಆ ಹೊಳ್ಳೆಗಳ. ಆದ್ದರಿಂದ ನೀವು ಆ ಮೂಗಿನ ಬಗ್ಗೆ ಮಾತ್ರ ನೀವು ನೆನಪು ಮಾಡಬೇಕು. ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಬೇಕು. ನೀವು ಮೂಗಲ್ಲಿ ಆ ಉಸಿರಾಟ, ನೀವು ಸಾಮಾನ್ಯವಾಗಿ ಉಸಿರಾಡುವಾಗ ಏನು ಯಾವಾಗಲೂ ನಿಮಗೆ ಗೊತ್ತಿಲ್ಲದಂತೆ ಉಸಿರಾಡ್ತಾ ಇರುತ್ತೆ. ಆ ಉಸಿರಾಟವನ್ನು ನೀವು ಹೇಗೆ ಅದರ ನಿಯಂತ್ರಣ ತರುವುದು, ಅದಕ್ಕೆ ಉಸಿರಾಟಕ್ಕೆ ನಿಯಂತ್ರಣ ತರಬೇಡ, ನಿಮ್ಮ ಮನಸ್ಸನ್ನು ನಿಯಂತ್ರಣ ತರಬೇಕು. ಅದಕ್ಕೇನು ಬೇಕು? ಮೂಗಿನ ಹೊಳ್ಳೆಗಳನ್ನು ಮಾತ್ರ ಗಮನದಲ್ಲಿಡಲಿ. ಯಾಕೆ ಮೂಗಿನ ಹೊಳ್ಳೆ ಅಂದರೆ, ಮೂಗಿನ ಹೊಳ್ಳೆಯಿಂದ ಗಾಳಿ ಒಳಗೋಗುತ್ತೆ, ಹೊರಗೆ ಬರುತ್ತೆ, ಒಳಗೋಗುತ್ತೆ, ಹೊರಗೆ ಬರುತ್ತೆ, ಒಳಗೋಗುತ್ತೆ, ಹೊರಗೆ ಬರುತ್ತೆ. ಹಾಗಾದರೆ ಇವು ಒಳಗೋಗೋದು ಹೊರದು ನಾವು ಏನು ಗೊತ್ತಾಗಬೇಕು? ನೋಡಿ, ಹೊರಗಿನ ಉಸಿರನ್ನು ಒಳಗೆ ಎಳೆದುಕೊಂಡಾಗ ಅದು ಕೊಂಚ ಬಿಸಿಯಾಗಿರುತ್ತೆ, ಕೊಂಚ ತಣ್ಣಗಿರುತ್ತದೆ, ಅಂದರೆ ಸ್ವಲ್ಪ ತಣ್ಣಗಾಗಿರುತ್ತದೆ. ಅದು ಮೂಗಿನ ಒಳಗೆ ಹೋಗಿ ಇನ್ನು ಹೊರಗೆ ಬರುವಾಗ ಅದು ಸ್ವಲ್ಪ ಬೆಚ್ಚಗಿರುತ್ತದೆ. ಇದೇ ಅದರದ್ದು ಬೆಚ್ಚಗಿರೋದು ನೀವು ಬಿಟ್ಟಂಗೆ, ತಂಪಾಗಿರೋದು ಒಳಗೆ ಎಳೆದುಕೊಂಡಾಗೆ. ಹಂಗೆ ನಿಮಗೆ ಅದೇ ಗೊತ್ತಾಗುತ್ತೆ, ಕ್ರಮೇಣ ಅದು ನಿಮಗೆ ಗಮನಕ್ಕೆ ಬರುತ್ತೆ. ಅದು ಯಾಕೆ ನೀವು ನಿಮ್ಮ ಮೂಗಿನ ಹೊಳ್ಳೆಗಳ ಬಗ್ಗೆ, ಉಸಿರನ್ನು ಒಳಗೆ ಎಳೆದುಕೊಳ್ಳುವ ಬಗ್ಗೆ ನೀವು ಯೋಚಿಸಬೇಕು. ಅದೇ ಸಮಚಿತ್ತದ ಸ್ಥಿತಿಗೆ ಬರಲು ಕಣ್ಣು ಮುಚ್ಚಿ ನೇರವಾಗಿ ಕುಳಿತುಕೊಂಡು ಸಾಮಾನ್ಯ ರೀತಿಯಲ್ಲಿ ಶ್ವಾಸೋಚ್ಛ್ವಾಸ ಮಾಡಬೇಕು ಎಂಬುದು ಇದರ ಅರ್ಥ. ಅಂದರೆ ನಮ್ಮ ಈ ಥೀಟಾ ಮೆಡಿಟೇಷನ್ನ ಮೊದಲ ಹೀಗೆ ನಾವು ಉಸಿರನ್ನು ಎಳ್ಕೊಳ್ಳೋದು ಬಿಡೋದು, ಸಾಮಾನ್ಯ ನೇರವಾಗಿ ಕುಳಿತುಕೊಬೇಕು. ಯಾಕಂದರೆ ನಿಮ್ಮ ಚಿಂತೆಗಳನ್ನು ಕಡಿಮೆ ಮಾಡಬೇಕಾದ್ರೆ ಯಾವತ್ತೂ ಮಲಗಿಕೊಂಡು ಈ ರೀತಿಯ ಮೆಡಿಟೇಷನ್ ಮಾಡುವುದು ಒಳ್ಳೆಯದಲ್ಲ. ನೀವು ಹೆಂಗೆ ಮಾಡ್ತೀರಿ? ಕಣ್ಣು ಮುಚ್ಚಿ ಕುಳಿತುಕೊಂಡು ಯಾವುದೇ ಚಿಂತೆ ಇಲ್ಲದೆ, ನಿಮಗೆ ಯಾವುದೇ ಚಿಂತೆ ನಮ್ಮ ಮನಸ್ಸಿಗೆ ಬಾರದಂತೆ ನಿಮ್ಮ ಮೂಗಿನ ಹೊಳ್ಳೆಗಳ ಬಗ್ಗೆ ಮಾತ್ರ, ಅದರಲ್ಲಿ ಹೋಗುವ ಗಾಳಿ ಬಿಡುವ ಗಾಳಿ, ಓಡುವ ಗಾಳಿ ಬಿಡುವ ಗಾಳಿ, ಅದರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದಾಗ ನಿಮಗೆ ಏಕಾಗ್ರತೆ ಬರುತ್ತದೆ. ಆ ಏಕಾಗ್ರತೆಯಲ್ಲಿ ನೀವು ಕುಳಿತುಕೊಂಡು ದಿನವೂ ಮಾಡ್ತಾ ಬಂದರೆ ನೀವು ಓವರ್ ಥಿಂಕಿಂಗಿನಿಂದ ಹೊರಬಂದು ನಿಮ್ಮ ನಿದ್ರೆಗೆ ಅನುಕೂಲವಾಗುತ್ತದೆ. ಹಾಗೆ ನಾನು ಹೇಳಿದೆ, ಮೂಗಿನ ಮೂಲಕ ನಾವು ಗಾಳಿ ಎಳ್ಕೊಳ್ತೇವೆ, ಅದೇ ರೀತಿ ಹೊರಗೆ ಬಿಡ್ತೇವೆ. ಆಗ ಅದು ಬೆಚ್ಚಗಿರುತ್ತೆ, ತಂಪಾಗಿರೋದು ಒಳಗೋಗುತ್ತೆ, ಬೆಚ್ಚಗಿರೋದು ಹೊರಗೆ ಬರುತ್ತೆ. ಹೀಗೆ ಹೋಗುವುದು ಮತ್ತು ಒಳಗೆ ಎಳೆದುಕೊಳ್ಳುವುದನ್ನು ಮಾತ್ರ ಗಮನಿಸುತ್ತಿರಬೇಕು. ಒಳಗೆ ಎಳೆದುಕೊಳ್ಳುವಾಗ ತಂಪಾಗಿಯೂ ಹೊರಗೆ ಬಿಡುವಾಗ ಬಿಸಿಯಾಗಿಯೂ ಇರುತ್ತದೆ ಎಂಬುದನ್ನು ನಿಮಗೆ ಗೊತ್ತಿರುತ್ತದೆ. ನಮ್ಮ ಗಮನ ಮೂಗಿನ ಹೊಳ್ಳೆಗಳ ಬಗ್ಗೆ ಮಾತ್ರ ಇರಬೇಕು. ಬೇರೆ ಚಿಂತೆಗಳಿಗೆ ಬರುತ್ತದೆ, ನಮ್ಮ ಮನಸ್ಸಿಗೆ ಬೇಕಾದಷ್ಟು ಚಿಂತೆಗಳು ಬರುತ್ತದೆ, ಅದನ್ನು ತಡೆದುಕೊಳ್ಳುವುದು ಕಷ್ಟವಾಗುತ್ತದೆ. ಯಾಕಂದರೆ ಸಾಮಾನ್ಯ ನಮ್ಮ ಮನಸ್ಸು ಹಾಗೆ ಹಲವು ವಿಚಾರಗಳಲ್ಲಿ ಕಡೆ ತಿರುಗ್ತಾ ಇರುತ್ತದೆ. ಆದ್ದರಿಂದ ಅಂಥ ವಿಚಾರಗಳನ್ನು ನಾವು ತಿಳಿದುಕೊಂಡು ಅದನ್ನು ತಡೆಯುವಂಥ ಕ್ರಮ ವಹಿಸಿದರೆ ಅದಕ್ಕೆ ನಾವು ನಮ್ಮ ಮೂಗಿನ ಬಗ್ಗೆ ಮಾತ್ರ ನಾವು ಗಮನ ಕೊಡಬೇಕು. ಅದನ್ನು ಕ್ರಮೇಣ ಇಂಥ ಸ್ಥಿತಿಯಲ್ಲಿ ನೀವು ಬೇರೆ ಚಿಂತೆಗಳು ಬರದಂತೆ ತಡೆಯಲು ಸಾಧ್ಯವಾಗುತ್ತದೆ. ನಿಮ್ಮ ಮನಸ್ಸು ಇದರಲ್ಲಿ ಮಾತ್ರ ಸ್ಥಿರ, ನಿಮ್ಮ ಉಸಿರಾಟದಲ್ಲಿ ಮಾತ್ರ ಸ್ಥಿರವಾಗಿ ನಿಲ್ಲುವಂತಹ ಸ್ಥಿತಿ ಬರುತ್ತದೆ. ದೀರ್ಘವಾಗಿ ಉಸಿರೆಳೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಸಾಮಾನ್ಯ ರೀತಿಯ ಉಸಿರಾಟ ಸಾಕು. ಆದರೆ ಗಮನ ಮೂಗಿನ ಹೊಳ್ಳೆಗಳ ಕಡೆ ಮಾತ್ರ ಇರಬೇಕು. ಇದನ್ನು ಮತ್ತೆ ಮತ್ತೆ ಹೇಳುವುದು ಯಾಕಂದರೆ ಹೆಚ್ಚಿನ ಜನರು ಬೇರೆ ವಿಚಾರಗಳನ್ನು ಹುಡುಕುತ್ತಾರೆ, ನೋಡ್ತಾರೆ, ಅದು ಯಾವುದು ಇರಬಾರ್ದು. ನೀವು ನಿಮ್ಮ ಮೂಗಿನ ತುದಿಯನ್ನೇ ಮಾತ್ರ ಗಮನಿಸ್ತೀರಿ. ಯಾಕಂದರೆ ಹೊಳ್ಳೆಗಳ ಮೂಲಕ ಗಾಳಿ ಒಳಗೋಗುತ್ತೆ, ಹೊರಗೆ ಬರುತ್ತದೆ. ಅದು ನೀವು ವಿಶೇಷವಾದ ರೀತಿಯನ್ನು ಉಸಿರಾಟ ಅಲ್ಲ, ನೀವು ಸಾಮಾನ್ಯವಾಗಿ ಉಸಿರಾಡುವಂತಹ ರೀತಿಯಲ್ಲೇ ಉಸಿರಾಡುತ್ತಾರೆ. ಆರಂಭದಲ್ಲಿ ಫಲ ಕಡಿಮೆ ಆಗಿರುತ್ತದೆ. ಈಗ ಮಾಡುತ್ತಾ ಬಂದರೆ ಮನಸ್ಸು ನಿಯಂತ್ರಿಸಿ ಬ್ರೈನನ್ನು ಸರಿದೂಗಿ ಸ್ಥಿತಿಗೆ ತರುವುದು ತೀಟಾ ಮೆಡಿಟೇಷನ್. ಆದುದರಿಂದ ಇದನ್ನು ಆ್ಯಕ್ಟಿವ್ ಆಗಿ ಮಾಡುತ್ತಿರಬೇಕು. ಒಂದು ದಿವಸ ಮಾಡಿದೆ, 2 ದಿವಸ ಮಾಡಿದೆ, 3 ದಿವಸ ಫಲ ಇಲ್ಲ. ಇವರೇನು ಹೇಳ್ತಾರೆ, ಉಸಿರಾಡು ಕೂತ್ಕೊಂಡು ನೇರವಾಗಿ ಕೂತ್ಕೊಂಡು ಕಣ್ಣು ಮುಚ್ಚಿಕೊಂಡು ಮೂಗಿನ ಹೊಳ್ಳೆಗಳನ್ನು ನೋಡು ಅಂತ ಹೇಳ್ತಾರೆ. ಇದರಿಂದ ಏನು ಉಪಯೋಗ ಇದೆಯಾ? ಉಪಯೋಗ ಇರಬೇಕಾ? ಉಪಯೋಗ ಇದೆ, ಆದರೆ ನೀವು ಮಾಡುವ ರೀತಿಯಲ್ಲಿ ಮಾಡಬೇಕೇ ಹೊರತು ನಿಮಗೆ ಇಷ್ಟ ಬಂದಂಗೆ ಮಾಡುವುದಲ್ಲ. ಇದನ್ನು ಯಾವ ಬೇಕಾದ್ರೂ ಮಾಡ್ಬೋದು. ನೀವೇನು ನಾನು ಬೆಳಿಗ್ಗೆ ಎದ್ದು ಕೂಡಲೇ ಮಾಡಬೇಕು, ಸಾಯಂಕಾಲ ಎದ್ದು ಕೂಡಲೇ ಮಲಗೋತ್ತಿಗೆ ಮಾಡಬೇಕು, ಹಾಗೇನಿಲ್ಲ. ನಿಮಗೆ ಯಾವಾಗ ಸಮಯ ಸಿಗುತ್ತದೋ ಆವಾಗ ಒಂದು 5 ನಿಮಿಷ ಈ ರೀತಿಯ ಮೆಡಿಟೇಷನ್ ಮಾಡಿ. ನೀವು ಆಫೀಸಿನಲ್ಲಿ ಕೂತ್ಕೊಂಡಿರಲಿ ಅಥವಾ ಮನೆಯಲ್ಲೇ ಕೂತ್ಕೊಂಡಿರಲಿ, ನೀವು ಅಲ್ಲೇ ಚೇರ್ ಮೇಲೆ ನೇರವಾಗಿ ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡು, ನೇರವಾಗಿ ಕೂತ್ಕೊಂಡು, ಬೆನ್ನು ಬಗ್ಗಬಾರ್ದು, ಏನಿದ್ದರೂ ಮುಂದಕ್ಕೆ ಬಗ್ಗಬಾರ್ದು, ನೇರವಾಗಿ ಕುಳಿತುಕೊಂಡು ಉಸಿರಾಡ್ತಾ ಇರಬೇಕು. ಆವಾಗ ನಿಮ್ಮ ಗಮನ ಮೂಗಿನ ತುದಿಗಿರಬೇಕು. ಆಗ ನಿಮಗೆ ನಿಮ್ಮ ಇದು ಒಂದು ನಿಯಂತ್ರಣಕ್ಕೆ ಬರುತ್ತೆ. ಯಾವುದು? ಬ್ರೈನ್. ಆ ಬ್ರೈನಿನ ಆ ಸ್ಥಿತಿಗೆ ಬಂದಾಗ ನಿಮ್ಮಲ್ಲಿರುವಂತಹ ತರಂಗಗಳು ಸ್ಥಿರವಾಗಿರುತ್ತದೆ, ಅದರಲ್ಲಿ ಬದಲಾವಣೆಗಳಾಗುವುದಿಲ್ಲ. ಆ ಬದಲಾವಣೆಗಳಾದರೆ ಬೇರೆ ರೀತಿ ಹೋಗುತ್ತೆ, ಅವು ಚಿಂತೆಗಳು ಜಾಸ್ತಿ ಆಗುತ್ತೆ. ಬೀಟಾವನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳಕ್ಕೆ ಈ ತೀಟಾ ಎಂಬ ಮೆಡಿಟೇಷನಿಂದ ಸಾಧ್ಯ. ಮೆಡಿಟೇಷನ್ ಅಂದರೆ ಗೊತ್ತಾಯ್ತಲ್ಲ, ಸುಮ್ಮನೆ ಯಾವ ಮಾತುಕತೆ ಇಲ್ಲ, ಸುಮ್ಮನೆ ಕುಳಿತುಕೊಂಡು ಉಸಿರಾಡೋದು. ಉಸಿರಾಡುತ್ತಾ ಉಸಿರಾಡುತ್ತಾ ನಿಮ್ಮ ಮೂಗಿನ ಬಗ್ಗೆ ನೋಡ್ತಾ ಕೂತ್ಕೊಂಡು, ಮೂಗಿನ ನೇರವನ್ನು ನೋಡೋದಲ್ಲ, ಗಮನ ನಿಮ್ಮ ಮನಸ್ಸಲ್ಲಿ ಅದೊಂದೇ ಇರಬೇಕು. ಮೂಗಿನ ಹೊಳ್ಳೆಗಳು, ಗಾಳಿ ಒಳಗೆ ಹೋಗ್ತಾ ಇದೆ, ಗಾಳಿ ಹೊರಗೆ ಬರ್ತದೆ, ಗಾಳಿ ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ, ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಹೀಗೆ ಇಷ್ಟೇ ಯೋಚನೆ ನಿಮಗೆ, ಬೇರೆ ಯಾವ ಯೋಚನೆಯನ್ನು ಆ್ಯಕ್ಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿ ಮಾಡಬೇಕು. ಇನ್ನು ನಿದ್ರೆಗೆ ಸಮಸ್ಯೆ ಇರುವವರು, ಈಗ ನಾನು ಓವರ್ ಥಿಂಕಿಂಗಿನ ಬಗ್ಗೆ ಹೇಳಿದೆ, ನಿದ್ರೆಗೆ ಸಮಸ್ಯೆ ಇರುವವರು ಮಲಗಿಕೊಂಡು ಮೆಡಿಟೇಷನ್ ಮಾಡಬೇಕಾದರೂ ಆರಂಭದಲ್ಲಿ ನೇರವಾಗಿ ಕುಳಿತುಕೊಂಡು ಇದನ್ನು ಆರಂಭಿಸಬೇಕು. ಅದಕ್ಕೆ ಮಂಚದ ಮೇಲೆ ನೀವು ನೇರವಾಗಿ ಕುಳಿತುಕೊಂಡ್ರೆ ಸಾಕು. ನೇರವಾಗಿ ಕುಳಿತುಕೊಂಡು ಕಣ್ಣು ಮುಚ್ಚಿ ಉಸಿರನ್ನು ಎಳೆದುಕೊಳ್ಳುವಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಿ, ಆ ರೂಢಿಯನ್ನು ಮಾಡಿಕೊಳ್ಳಿ. ಹಾಗೆ ಮಾಡ್ತಾ ಮಾಡ್ತಾ ನೀವು ಹಾಗೆ ಮಲಗಿದ್ದುಕೊಂಡು ಮತ್ತು ಅದೇ ರೀತಿ ಕಣ್ಣು ಮುಚ್ಚಿಕೊಂಡು ಉಸಿರನ್ನು ಎಳೆದು ಬಿಡುವುದನ್ನು ಮಾಡಿ. ಹಾಗೆ ಮಾಡ್ತಾ ಇದ್ದರೆ ನಿಮಗೆ ಸುಖವಾದ ನಿದ್ದೆ ಬರುತ್ತದೆ. ಯಾಕೆ? ಬೀಟಾ ತರಂಗಗಳು ಈ ರೀತಿ ನಮ್ಮ ನಿದ್ರೆಯನ್ನು ತರಿಸುತ್ತದೆ. ಬೀಟಾ ತರಂಗ ಹೇಗೆ ಆಗುತ್ತೆ? ಅದಕ್ಕೆ ನಮ್ಮ ಬ್ರೈನಲ್ಲಿ ಹೇಳುವಂತಹ ತರಂಗಗಳು, ಆ ತರಂಗಗಳು ನಿಯಂತ್ರಣ ಇದ್ದಾಗ ನಾವು ಹೇಳಿದಂಗೆ ನಮ್ಮ ನಿದ್ರೆ ಕೇಳುತ್ತೆ, ನಮ್ಮ ಚಿಂತೆಗಳು ಕೇಳುತ್ತೆ. ಅದರಿಂದ ನೀವು ಮಲಗಬೇಕಾದರೆ, ನೀವು ನಿದ್ರೆ ಬೇಕಾದರೆ ಮೊದಲು ನೀವು ಕುಳಿತುಕೊಂಡು 1-2 ನಿಮಿಷ ಮಾಡಿ ಇದನ್ನು, ಆಮೇಲೆ ಹಾಗೇ ಮಲಗಿಕೊಂಡು ಇದನ್ನು ಕಂಟಿನ್ಯೂ ಮಾಡಬೇಕು. ಎಷ್ಟೊತ್ತು ಬೇಕೋ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ. ಏನು ನೀವು ತಮ್ಮ ಕಡಿಮೆ ಅಂದರೆ ಒಂದು 5 ನಿಮಿಷ ಮಾಡಿ, ಆಮೇಲೆ ಅದಕ್ಕೆ ಹೆಚ್ಚಿಗೆ ಮಾಡುವಂತ ಹೇಳಲ್ಲ, ಮಾಡ್ಬೋದು. ಮಾಡೋಕ್ಕೆ ಅವಶ್ಯಕತೆ ಇದ್ದವರು ಮಾಡ್ಬೋದು. ಆದರೆ ದಿನವೂ 5 ನಿಮಿಷ ಹೀಗೆ ಈ ಮೆಡಿಟೇಷನ್ ಅಂದರೆ ಯಾವುದು ತೀಟಾ ಮೆಡಿಟೇಷನ್ ಮಾಡುವುದರಿಂದ ನಿಮಗೆ ನಿದ್ರೆಯೂ ಬರುತ್ತದೆ, ನಿಮ್ಮ ತಲೆಯೊಳಗೆ ಸೇರಿಕೊಂಥ ಚಿಂತೆಗಳು, ಓವರ್ ಥಿಂಕಿಂಗ್ ದೂರವಾಗುತ್ತದೆ. ಹಾಗಾದರೆ ಮೆಡಿಬೇಕಾದರೂ ಆರಂಭದಲ್ಲಿ ಹೀಗೆ ಕುಳಿತುಕೊಂಡು ಮಾಡಬೇಕು, ಆಮೇಲೆ ಮಲ್ಕೊಂಡು ಮಾಡಿ. ಆದರೆ ಚಿಂತೆಗಳು ದೂರ ಆಗಬೇಕಾದ್ರೆ ಕುಳಿತುಕೊಂಡೇ ಮಾಡಬೇಕು. ಅದೇ ಕೂಡ ಕಣ್ಣು ಮುಚ್ಚಿಕೊಂಡು, ಕಣ್ಣು ಮುಚ್ಚಿ ಉಸಿರಾಡುವುದು, ಸಾಮಾನ್ಯ ಉಸಿರಾಡುವುದು. ನೀವು ಯಾವಾಗಲೂ ಹೆಂಗೆ ಉಸಿರಾಡ್ತೀರೋ ಅದೇ ರೀತಿ ಉಸಿರಾಡುವುದು. ಆವಾಗ ನಿಮ್ಮ ಕಣ್ಣು ಮುಚ್ಚಿ ಆ ಮೂಗಿನ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಿ. ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಇದನ್ನು ಮಾತ್ರ ಯೋಚನೆ ಮಾಡಿ ಕೊಂಡು ಈ ರೀತಿ ಮಾಡಬೇಕು. ಕಣ್ಣು ಮುಚ್ಚಿ ಉಸಿರಾಟದ ಬಗ್ಗೆ, ಮೂಗಿನ ಹೊಳ್ಳೆಗಳ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಬೇಕು. ಬೇರೆ ವಿಚಾರಗಳು ಆವಾಗ ಚಿಂತೆಗೆ ಇರಬಾರದು. ಅದೇ ನಾವು ಮಲಗಿಕೊಂಡು ಈ ರೀತಿ ಉಸಿರಾಡುವುದರಿಂದ ಸ್ವಲ್ಪ ಹೊತ್ತಿಗೆ ನೀವು ಕ್ರಮೇಣ ನಿದ್ದೆಗೆ ಜಾರುತ್ತೀರಿ. ನಿದ್ದೆಗೆ ಜಾರೋದು, ಆಮೇಲೆ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ಇದು ನಾವು ಹೇಳುವಂಥ ತೀಟಾ ಮೆಡಿಟೇಷನ್ನ ವಿಧಾನ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ನಿಮಗೆ ಚಿಂತೆಗಳು ದೂರ ಆಗಬೇಕಾದ್ರೆ ನೀವು ಯಾವಾಗಲೂ ಕಣ್ಣು ಮುಚ್ಚಿಕೊಂಡಿರಬೇಕು. ಆಮೇಲೆ ನೀವು ಇದನ್ನು ಅನುಸರಿಸಬೇಕು. ಈಗ ಅನುಸರಿಸುತ್ತಾ ಬಂದಾಗ ನೀವು ನಿಮ್ಮ ಜೀವನದಲ್ಲಿ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ. ಇಂತಹ ಮೆಡಿಟೇಷನ್ ಯಾವಾಗ ಬೇಕಾದರೂ ಮಾಡಬಹುದು. ಸಮಯ ಸಿಕ್ಕಾಗ ಮಾಡಿದರಾಯಿತು. ಚಿಂತೆಗಳು ದೂರವಾಗುತ್ತದೆ, ನಿದ್ರೆಯೂ ಬರುತ್ತದೆ. ಈ ವಿಧಾನವು ಪುರಾಣಗಳಲ್ಲಿ ಹೇಳಲಾಗಿದೆ. ಅದನ್ನು ಆಲಂಪಾನ ಎಂದು ಪುರಾಣ ಕಾಲದಲ್ಲಿ ಹೇಳಲಾಗಿದೆ ಎಂದು ಪುರಾಣ ಕಾಲದಲ್ಲಿ ಎಂದು ನಮಗೆ ಪುರಾಣ ಕಾಲದಿಂದಲೂ ಆ ವಿಧಾನ ನಡೆದು ಬಂದಂತಹ ಚಿಂತೆಗಳನ್ನು ದೂರ ಮಾಡಲು ಮತ್ತು ಪ್ರೀತಿಯನ್ನು ಮಾಡಲು ಇದನ್ನು ಉಪಯೋಗಿಸ್ತಾ ಇದ್ದರು. ಇಂತಹ ವಿಚಾರಗಳು ಇನ್ನೂ ಇದೆ. ಅಂತಹ ವಿಚಾರಗಳನ್ನು ತಿಳಿಯಲು, ಕೇಳಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.